Guys,
Hi guys.
welcome back to YouTube channel Souza Vlogs.
ಊರಮಿ
ಇವತ್ತು ನಮ್ಮ ಪಯಣ ಬೀಚ್ ಹತ್ರ.
Beach.
Okay, ನಾವು ಬೀಚ್ ಹತ್ರ.
Beach.
We are going to the beach.
Mattu beach ಹೋಗುದು, Mattu beach,
We going to the beach.
ನಾವಿವಾಗ ಮಟ್ಟು ಬೀಚಿಗೆ ಹೊರಟಿದ್ದೇವೆ.
ಮಟ್ಟು ಬೀಚ್ ಹೋಗುದು ಬಾಬು.
ಆ, ನಾನು, ಅತ್ತಿಗೆ, ಬೇಬಿ ಒಂದು ಸ್ಕೂಟಿಯಲ್ಲಿ, ಮತ್ತೆ ಅತ್ತೆ ಮತ್ತು ಮಾವ ಬೈಕಲ್ಲಿ. ಸೊ ಬನ್ನಿ, ನಾವು ಅಲ್ಲಿ ಹೋಗಿ ಎಂಜಾಯ್ ಮಾಡುವ. ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತೇವೆ. ಅಲ್ಲಿ ಮೇಲೊಂದು ಟೆಂಪಲ್ ಉಂಟಾಯ್ತಾ, ಅಲ್ಲಿ ತುಂಬಾ ಮಂಕೀಸ್ ಉಂಟು, ಮಂಕೀಸ್.
ಕುಂಜಾರುಗಿರಿ ನೆಕ್ಸ್ಟ್ ಟೈಮ್ ಹೋಗುವ.
ಇದು ಕುಂಜಾರುಗಿರಿ. ನಾವು ಲಾಸ್ಟ್ ಟೈಮ್ ಹೋಗಿದ್ವಿ, ಅಲ್ಲಿ ಎಷ್ಟು ಮಂಗಗಳಂದ್ರೆ ರಾಶಿ ರಾಶಿ ಉಂಟು.
ಒಂದು ಗೊನೆ ಬಾಳೆಹಣ್ಣು ಹಾಕಿ ಬಂದಿದ್ದಾರೆ.
ಹಾ, ನಾವು ಒಂದು ಗೊನೆ ಬಾಳೆಹಣ್ಣು ತಗೊಂಡು ಹೋಗಿದ್ವಿ, ಫುಲ್ ಖಾಲಿ. ನೋಡಿ, ಇಲ್ಲಿ ಒಂದು ಟೆಂಪಲ್ ಉಂಟು, ಇಲ್ಲಿ ಒಂದು ಟೆಂಪಲ್ ಉಂಟು. ಹ್ಮ್ ಇಲ್ಲೆಲ್ಲ ಹತ್ತಿರ ಹತ್ತಿರ ಟೆಂಪಲ್ಸ್ ಜಾಸ್ತಿ ಉಂಟು. ನೋಡಿ, ಮೇಲೆ ಬೆಟ್ಟದ ಮೇಲೆ ಒಳ್ಳೆ ವ್ಯೂ ಅಲ್ಲ, ಸನ್ಸೆಟ್ ಕೂಡ ಆಗ್ತಾ ಉಂಟು ನೋಡಿ. ನಮ್ಮ ಊರು ಭಯಂಕರ ಚಂದ.
ಗೊತ್ತಾಗ್ತದೆ.
ನೋಡಿ ಮಟ್ಟುಗುಳ್ಳ, ವರ್ಚಿ ವರ್ಚಿ.
No
ಇದೆಲ್ಲ ನೋಡಿ, ಅಲ್ಲಿ ಕಾಣ್ತಾ ಇದೆಯಾ ನಿಮ್ಗೆ? ಫುಲ್ ಮಟ್ಟುಗುಳ್ಳ ಇಲ್ಲೆಲ್ಲ ಮಟ್ಟು, ಎರಡೂ ಬದಿಯಲ್ಲಿ ಮಟ್ಟು ಮಟ್ಟುಗುಳ್ಳ ಗುಳ್ಳ.
ಹಂಗ ವಿಡಿಯೋ ಗಾಡಿ ಲೆಫ್ಟ್.
ಹ್ಮ್.
Five little monkey jump.
ಹೇಗೆ ಇಲ್ಲೇ ಮಾಡಿ ಇಲ್ಲೇ ಇದ್ ಮಾಡ್ತಾರೆ, sale ಮಾಡ್ತಾರೆ.
Five little monkey jumping all over.
ಅಬ್ಬಾ, ಇದು ದಾರಿ ನೋಡಿದ್ರೆ
One
ಭಯಂಕರ ಕಿರುದಾರಿ ಆಯ್ತಾ.
ಆರು ಗಂಟೆಗೆ ಆರು ಗಂಟೆಗೆ ನಾವು ರೀಚ್ ಆದ್ವಿ.
ಫೈನಲಿ ಆರು ಗಂಟೆ ಆಗ್ತಾ ಬಂತು, ನಾವು ಬೀಚ್ಗೆ ರೀಚ್ ಆದ್ವಿ. ನಾವು ಒಂದು ನಾಲ್ಕು ಗಂಟೆಗೆ ಹೊರಡೆ ನಿಂತಿದ್ದೇವೆ, ಅತ್ತಿಗೆ ಬರ್ಲೇ ಇಲ್ಲ ಆಯ್ತಾ. ಜೆನಿಕಾ ಲುಕ್ ಬೀಚ್.
I want the swimming pool.
Wow, ನಾವಿಲ್ಲಿ ಜನ ಇಲ್ಲ ಅಂತ ಅನ್ಕೊಂಡ್ವಿ, ಇಲ್ಲಿ ನೋಡಿದ್ರೆ crowd ಉಂಟು ಸ್ವಲ್ಪ ಸ್ವಲ್ಪ.
I want swimming pool. I want swimming pool splash. I want splash, Mama.
Wait Shona,
I want splash, Mama.
Wait
I want splash.
Wait.
ನೋಡಿ ಗೈಸ್, ನಾವು ಫೈನಲಿ ರೀಚ್ ಆದ್ವಿ. ಅಯ್ಯೋ, ಫುಲ್ ಕಾನ್ಸಂಟ್ರೇಷನ್. ಬಾಬು, ಜನಿಕಾ, ಹ್ಯಾಪಿ ಬೋಚಂಗ ಬಾಬು ಹಂಗ ಸ್ಯಾಂಡ್ ಟಾಯ್ಸ್ ಅಂತ ಕಳಿಯ. ಹಾ, ಏ ದುಸ್ರ ಎಂತಚೆ
Rao Rao Rao.
ನೋಡಿ ಗೈಸ್, ನೋಡಿ ನೋಡಿ ನೋಡಿ, ಎಕ್ಸೈಟ್ಮೆಂಟ್ ನೋಡಿ ಅವಳಿಗೆ. ಹಾ ಹಾ, ಹಂಗ ಒಳ್ಳೆ ಬಾಬು.
ಅಪ್ಪನಿಗೆ ಹೆದರಿಕೆ ಬೀಚ್, ಮಗಳಿಗೆ ಹೆದರಿಕೆ ಇಲ್ಲ.
ಹಳೆ ತೀಪುಲೆ ಅಸ್ತ ಒಯ್ಲನ್ ಸ್ವಲ್ಪ ಸಹ ಇದ್ರಿಗಿಲ್ಲ ಅವಳಿಗೆ. ಅಮ್ಮ ಮಗಳು ನೋಡಿ ಎಂಜಾಯ್ ಮಾಡ್ತಿದ್ದಾರೆ ಬೀಚ್.
ಅಪ್ಪ ರೆಡಿ ನಾನು.
ಹಂಗ ಬಳೆ ಹಂಗ ಬಳೆ ಅದು ಗಾಯ್ ಬಾಬು ಹಂಗ ಬಲೆ ಬಾಬು ಹಂಗ ಬಲೆ. ಏ ಒಳದಿಲ್ಲಿ ಬಂದದ್ದೇ ಶುರು ಆಯ್ತು, ಡ್ರೆಸ್ ಚೇಂಜ್ ಮಾಡಿ ಅಂತ, ಚಂಡಿ ಆಯ್ತಂತ. ಹಂಗ ಬಳೆ ಬಾಬು ಹಂಗ ಬಳೆ. ಇವರು ನೋಡಿ, ಇನ್ನೊಂದು ಸಣ್ಣ ಮಗು. ಇವರಿಗೆ ಸಹ ಬೀಚ್ ಅಂದ್ರೆ ಬಾರಿ.
ಕೈಟ್ ರೌಂಡ್ ರೌಂಡ್ ಹೋಗ್ತಾ ಉಂಟು, ಮೇಲೆ ಹೋಗ್ತಾ ಇಲ್ಲ. ಅಬ್ಬಾ, ಹೋಯ್ತು ಹೋಯ್ತು ಹೋಯ್ತು. ಇಲ್ಲೆಲ್ಲ ಎಂಜಾಯ್ ಮಾಡ್ತಾ ಇದ್ದೀವಿ. ಇವರು ನೋಡಿ ಗಾಳಿಪಟ ಬಿಡ್ತಾ ಇದ್ದಾರೆ. ಇದು ಮೊನ್ನೆ ಮಲ್ಪೆಯಲ್ಲಿ ತಗೊಂಡ ಗಾಳಿಪಟ ಆಯ್ತಾ. ಈಗ ಮಕ್ಕಳೆಲ್ಲ ಬಂದ್ರು ಬಂದ್ರು ಬಂದ್ರು, ಮಕ್ಕಳು ಬಂದ್ರು.
ಇದು ಗಾಳಿಪಟ ಮೇಲೆ ಹೋಗ್ತಿಲ್ಲ ಮಾರ್ರೆ, ಇಲ್ಲಿ ಗಂಟು ಬಿದ್ದು. ಇದೆಯಾ, ಇದೆ, ಇದೆ, ಇದೆಯಾ? ಅಲ್ಲ, ಇಲ್ಲಿ ನೋಡಿ ಗೈಸ್, ಮಕ್ಕಳು ಎಂಜಾಯ್ ಮಾಡ್ತಿದ್ದಾರೆ ಗಾಳಿಪಟ.
ಅದು ಮೇಲೆ ಸಹ ಹೋಗುದಿಲ್ಲ, ಎಂತ ಅವಸ್ಥೆ.
ಮಾರ್ರೆ.
ಮೊದ್ಲು ಗಂಟು ಬಿಸ್ಲಿಕ್ಕೆ ಆಗುದಿಲ್ವಾ? ಇವರು ನಿಂತ ಮಾಡ್ತಾರೆ ಅಗಿನು.
ಎಲ್ಲ ಕಡೆ ಪ್ಯಾಚೆ ಆಗುದಾಯ್ತಾ? ಹಾ, ಎಲ್ಲ ಕಡೆ ಪ್ಯಾಚೆ ಆಗುದು.
ಇಲ್ಲಿ ನೋಡಿ ಇಲ್ಲಿ.
ಅಯ್ಯ
ಆಯ್ತು, ಹೋಯ್ತು.
ನೋಡಿ, ಏ, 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 ಇದು ಯಾಕೆ ಮಾರ್ರೆ ಈ ನಮ್ನಿ ಆಗ್ತಾ ಉಂಟು? ಏ ಅವೇ
ಫೈನಲಿ ಗಂಟು ಬಿಚ್ಚಿಸಿದ್ರು. ಈಗ ನೋಡಿ ಎಷ್ಟು ಮೇಲೆ ಹೋಗ್ತದೆ ಅಂತ. ಇದು ಮೇ ಏಳುದೇ ಇಲ್ಲ. ಇವತ್ತು ಕೈಟು ಬಿಡ್ತೀರಾ?
ಇವತ್ತು ಕೆಲ್ಸ ಬಿಡ್ತೇನೆ ಅದಕ್ಕೆ.
ನಾನು ಇದು ಉಲ್ಟಾ ಡೈರೆಕ್ಷನ್ ಎಲ್ಲ ಹೋಗ್ತಾ ಉಂಟಾಯ್ತಾ ನೋಡಿ ಗೈಸ್.
ನೋಡಿ ಗೈಸ್, ಸನ್ಸೆಟ್ ಆಯ್ತು. ಸನ್ಸೆಟ್ ಆಯ್ತು ಅಂದ್ರೆ ಮೋಡ ಉಂಟು, ಹಾಗೆ ಮೋಡ ಉಂಟು. ಇಲ್ಲ ನೋಡಿ, ಸಣ್ಣ ಮಗು ಕ್ರಾಬ್ ಮಾಡ್ತಾ ಇದ್ದಾರೆ.
ಕ್ರಾಪ್ ನಂಗ
ಬಾರಿ ಖುಷಿ.
ಅದೇ ಕ್ರಾಬ್
ಕ್ರಾಬ್ ಹೋಯ್ತು ಮನೆಗೆ, ಕ್ರಾಬ್ ಮನೆಗೆ ಹೋಯ್ತು.
ಫಿಶ್ ಕರಿ ಅದ ಫಿಶ್. ಓಕೆ, ಬಳಿಗೆಲ್ಲ ನಾನು ಹಿಡ್ಕೊಂಡ ಹತ್ರ ಇರ್ತದೆ. ಒಳ್ಳೆ ಮೇಸ್ತ್ರಿ ಸಿಮೆಂಟ್ ಕಲಿಸಿದಾಗಿಲ್ಲ.
ಅಮ್ಮ ಮಗಳು ಆಡ್ತಿದ್ದಾರೆ, ಕ್ರಾಬ್ ಮಾಡ್ತಿದ್ದಾರೆ, ಫಿಶ್ ಮಾಡ್ತಿದ್ದಾರೆ.
ಈ ಐಸ್ ಕ್ರೀಮ್ ಅವರು ದಿಸ್ತ.
ಇಲ್ಲಿ ನೋಡಿ, ಅಪ್ಪ ಮಕ್ಕಳಿಗೆ ಸ್ಟಂಟ್ ಕಲಿಸ್ತಾ ಇದ್ದಾರೆ. ನೋಡಿ ಅಂತೆ ಹೇಗೆ ಸ್ಟಂಟ್ ಕಲಿಸ್ತಿದ್ದಾರೆ ಕಲಿಸ್ತಿದ್ದಾರೆ.
ಮ್ಯಾಜಿಕ್ ಸಸ್ತ ಮ್ಯಾಜಿಕ್.
ಮ್ಯಾಜಿಕ್ ನೋಡಿ, ಇದು ಮ್ಯಾಜಿಕ್ ನೋಡಿದ್ದೀರಾ ನೀವು? ನೋಡ, ಇನ್ನೊಮ್ಮೆ ಮಾಡಿ. ನಿಮ್ಗೆ ಮ್ಯಾಜಿಕ್ ನೋಡ್ಲಿಕ್ಕೆ ಉಂಟಾ ಗೈಸ್? ನೋಡಿ ಇಲ್ಲಿ ಮ್ಯಾ ಮ್ಯೂಸಿ ಮೆಜಿಷಿಯನ್ ಕಲೆ ಮೆಜಿಷಿಯನ್ಸ್ ಇದ್ದಾರೆ ನೋಡಿ.
ಮ್ಯೂಸಿಷಿಯನ್ ಇದ್ದಾರೆ. Vincent D'Souza.
Vincent D'Souza, mister Vincent D'Souza magic ಮಾಡ್ತಾ ಇದ್ದಾರೆ ನೋಡಿ. ತಮ್ನೇಲ್ ಆಗರುಂಗ್ ಬರ. ನಮ್ಗೆ ಬೀಚಲ್ಲಿ ಮ್ಯಾಜಿಕ್ ಮಾಡುವವರು ಸಹ ಸಿಕ್ಕಿದ್ರು ನೋಡಿ. ನಿಮ್ಗೆ ಮ್ಯಾಜಿಕ್ ನೋಡ್ಲಿಕ್ಕೆ ಉಂಟಾ ನೋಡಿ.
Masala dosa, masala dosa.
ನೋಡಿ, ಕೈಯಲ್ಲಿ ಹಿಡೀಲೇ ಇಲ್ಲ ನೋಡಿ.
ಬಾಬು ಯಾ
ನೋಡಿ ಅಂತೆ, ಮಕ್ಕಳಿಗೆ ಟ್ರೈನಿಂಗ್ ಆಗ್ತಾ ಉಂಟು.
ಗುಡು ಗುಡು ಜಾತತೆ. ಯಾ ಯಾ ಚೇಂಜ್ ಕರಿಯ ಯಾ ಯಾ ಪುತ ಮಸಾಲೆ ದೋಸೆ ಕವಿಯ ಮಾಗೀರ್ ಉಣ್ಣು ಯಾ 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 ಬಾಬು ನಾಕ ಎಪ್ಟಿ ಕೂಡೋ ನಾಡು ಬಾಬಾ ನಾಕ ಎಪ್ಟಿ ದೂರ ನಾಡು
ಅದು ಡ್ರಮ್ ಸಹ ಅವರೇ ತಂದಿದ್ದಾರಾ ಅಂತ.
ಆಪೆ
ಗುಡ್ ಗುಡ್. ಬೀಚ್ ಹೇಗೆ ಆಯ್ತು? ಕೈಟ್ ಬಿಡ್ಲಿಕ್ಕೆ ಬಂದದ್ದು ನಾನು.
ಕೈಟು ಬಿಡ್ಲಿಕ್ಕೆ ಬಂದದ್ದು, ಮತ್ತೆ ಕಾಲಲ್ಲಿ ಬಿಟ್ಟದ್ದು.
ಅದು ಕೈಟ್ ಉಂಟಲ್ಲ, ಹೊಟ್ಟೆ ಮಾಡಿ ಬಿಟ್ಟಿದ್ದಾರೆ ಇವರಿದ್ದಾರಲ್ಲ, ಹಾ, ಇವರ ಕೈಯಲ್ಲಿ ಕೊಟ್ಟದ್ದು.
ಯಾ ಯಾ ತೈ ಉದಾಗ.
ಬೈಕಲ್ಲಿ ಬರುವಾಗ ಅದನ್ನು ಟೈಟ್ ಹಿಡಿದು ಹೊಟ್ಟೆ ಮಾಡಿ ಇಟ್ಟಿದ್ದಾರೆ, ಹಾಗೆ ಕೈಟ್ ಮೇಲೇನೆ ಹೋಗ್ಲಿಲ್ಲ.
ಇದು ಲಾಸ್ಟ್ ಟ್ರೈ ಆಯ್ತಾ, ಹೋಗುವ ಮುಂಚೆ ಸರಿ ಉಂಟಾ ಅಂತ. ಇಲ್ಲ, ಹಾ, ಉಂಟು ಉಂಟು, ಸರಿ ಉಂಟು. ಹೋಯ್ತು ಹೋಯ್ತು.
ಗಂಟೆ ಬಿತ್ತು, ಸಾರಿ, ಗಂಟೆ ಬಿತ್ತು. ಲಾಸ್ಟ್ ಲಾಸ್ಟ್ ಆಯ್ತಾ? ಈಗ ಮನೆಗೆ ಹೋಗುದು, ಆರೂವರೆ ಆಯ್ತು.
ಕೈಟ್ ಕಟ್ಟಾಯ್ತಾ? ಎಂತಾಯ್ತು ಮೇಡಮ್? ಕಟ್ಟ? ಅಲ್ಲಿ ಮಲ್ಪೆ ಅಲ್ಲಿ ಬಿಟ್ಟಿದ್ದಾರೆ ಒಂದು.
ಹೌದು, ನಾವು ನೆಕ್ಸ್ಟ್ ಟೈಮ್ ಇನ್ನೊಮ್ಮೆ ವಿಡಿಯೋ ಮಾಡ್ತೇವೆ.
ಫುಲ್. ನಾವಿವಾಗ ಮನೆಗೆ ಹೊರಡುದು.
ಹೌದು, ಆರೂವರೆ ಆಯ್ತು.
ಆರೂವರೆ ಆಯ್ತು.
ಈಗ ನಾವು ಡೈರೆಕ್ಟ್ ಮನೆಗೆ ಅಂತೂ ಹೋಗುದಿಲ್ಲ.
ಎಂತಾದ್ರೂ ಹೊಟ್ಟೆ ಪೂಜೆ ಮಾಡಿ ಹೋಗುದು.
ಹೌದು, ಅದು ಎಲ್ಲಿ ಹೋದ್ರೆ ಏ ಒಯ್ರೆ.
ಹೀಗೆ ಹೇಗೆ ಹೋಗುದಾ ಯಮ್ಮ.
ಅದೆಂತ ಗೊತ್ತುಂಟಾ? ಓನಾಯ್.
ಹ್ಮ್
ಎಂತ ಗೊತ್ತುಂಟಾ?
ಹ್ಮ್
ಎಲ್ಲಿ ಅದು ಹೋದ್ರೆ ಡೈರೆಕ್ಟ್ ಮನೆಗೆ ಹೋಗುವ ವಿಷಯನೇ ಇಲ್ಲ ನಮ್ಮ ಡಿಕ್ಷನರಿಯಲ್ಲಿ.
ಚೆಕ್.
ಇನ್ನಿದು ನೋಡ್ಬೇಕು, ಮನೆ ಹತ್ರ ಹೋಗಿ ಇನ್ನೊಮ್ಮೆ ಟ್ರೈ ಮಾಡುದು, ಇಲ್ಲಾಂದ್ರೆ ಬಿಸಾಡುದು.
ನಾವಿವಾಗ ಹೊರಟ್ವಿ. ಜನಿಕನಿಗೆ ಸ್ವಲ್ಪ ಬಿಸ್ಲರಿ ನೀರಿತ್ತು, ಅದರಲ್ಲಿ ಸ್ವಲ್ಪ ಮೈಗೆ ನೀರಿ ನೀರೆಲ್ಲ ಹಾಕಿ ಇವಾಗ ನಾವು ಹೊರಟಿದ್ದೇವೆ. On the way. Beach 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 ಆಯ್ತು.
ಬೀಚ್ ಆಯ್ತು. ಈಗ ನೆಕ್ಸ್ಟ್ ನಾಳೆ ಆದ್ರೆ ಕಾಪು ಬೀಚಿಗೆ ಹೋಗೋದು, ಟೈಮ್ ಇದ್ರೆ.
ನಾಳೆದು ನೋಡು. ಆದ್ರೆ
ಆದ್ರೆ.
ಇದು ವ್ಲಾಗ್ ಅಪ್ಲೋಡ್ ಆಗುವಾಗ ಎಂತ ಆಗ್ತದೆ ಅಂತ ಗೊತ್ತಾಗ್ತದೆ. ಎಷ್ಟು ಇವತ್ತು ತುಂಬಾ ಕ್ರೌಡ್ ಅಂತ ಇಲ್ಲಿ. ಇದು ಎಷ್ಟು ಕಿರುದಾರಿ ಗೊತ್ತಾ? ಇದ್ರಲ್ಲಿ ಸಹ ಟೂ ವೇ ಆಯ್ತಾ?
Wow! Wow!
Jenika, did you enjoy? ನಿಮಗೆ ಮಟ್ಟುಗುಳ್ಳ ಎಲ್ಲ ಏನಾದ್ರು ಬೇಕಿದ್ರೆ ನೀವು ಇಲ್ಲಿ ಬರ್ಬೋದು. ಇದಕ್ಕೆ ನೋಡಿ, ಮಟ್ ಮ- ಮಟ್ಟು ಪ್ಲೇಸ್ ಇದಲ್ಲ, ಅಲ್ಲಿ ಬರ್ಬೋದು. ನೋಡಿ, ಎಲ್ಲ ಮಟ್ಟುಗುಳ್ಳದ ಗಿಡಗಳು ಇಲ್ಲೆಲ್ಲ ಸೇಲ್ ಮಾಡ್ತಾರೆ ನೋಡಿ. ಅದೆಷ್ಟು ಚಂದ ಉಂಟಲ್ಲ.
Mama, Mama, me don't know.
ಕಾಲದಿಸ್ತ I love Mattu.
ಏನ ಏತಾಯ್
Hmm
ಅಂತ
wow, so beautiful. Hotel Shri Mukhya Prana.
Guys, Babu hi ಮುನು. ಆಗ ಬುಕ್ ಆಗ್ಲಾಗೆ ಮುನು. ನಾವು ರೀಚ್ ಆದ್ವಿ. ಗೋಳಿ ಬಜೆ ಬಂತು ಗೈಸ್, ಗೋಳಿ ಬಜೆ ನೋಡಿ. ಇವಳಿಗೆ ಗೋಳಿ ಬಜೆ ಅಂದ್ರೆ ತುಂಬಾ ಇಷ್ಟ. ಬಜೆದು ರಿವ್ಯೂ. ಗೋಳಿ ಬಜೆಗೆ ಬೆಚ್ಚ ಇಲ್ಲ ಅಂತೆ. ಬಾಬು ಎಮ್ಮೆ ಸಾ ಅಳೆ ನೋಡಿ, ಮಗಳು ಎಮ್ಮೆ ಅಂತ ಹೇಳುದು. ದೋಸೆ ಬೆಚ್ಚ ಉಂಟಂತೆ.
ಮಸಾಲೆ ದೋಸೆ ಫೇಮಸ್.
ನಮ್ಮ ಬಾಬು ಹಂಗ್ರಿ ಅಂತ. ದೋಸೆ ರಿವ್ಯೂ ಕೊಡಿ.
ದೋಸೆ ಕ್ರಿಸ್ಪಿಯಾಗಿ, ಬಿಸಿ ಬಿಸಿಯಾಗಿ.
ಹ್ಮ್ ಇಷ್ಟ. ಈಗ ನಾನು ತಿಂದು. Thank you. Super. ಇವರು ಫುಲ್ ವಿಡಿಯೋ ಶೂಟ್ ಮಾಡ್ತಿದ್ದಾರೆ ಅಂತ, ಇಡೀ ಹೋಟೆಲ್ ಅದು ವಿಡಿಯೋ ಶೂಟ್ ಮಾಡ್ತಿದ್ದಾರೆ ಅಂತ. ಚಂದರ. ಈಗ ನಾನು ಆಗ ನೀರು ದೋಸೆ ಇಷ್ಟ ಆಗಿ.
ಓಯ್.
ಈಗ ನಾನು ಬಾಜಿ ತೆಗೆದು
ಬಾಬು ಚಕಡಿಗೆ.
ಚಟ್ನಿ ಮತ್ತು ಸಾಂಬಾರಲ್ಲಿ ಮುಳುಗಿಸಿ.
ಬಾಬು ಚಕಡಿಯ ಬಾಬು.
ಪಾವ್ ಭಾಜಿ ಆರ್ಡರ್ ಮಾಡಿ ಲಾಸ್ಟಿಗೆ ಮತ್ತು ಒಂದು ಬಾದಾಮಿ ಜ್ಯೂಸು, ಸಾರಿ, ಎರಡು ಬಾದಾಮಿ ಜ್ಯೂಸ್ ಮತ್ತು ಎರಡು ಲಸ್ಸಿ. ಪಾವ್ ಭಾಜಿ ಅಂತೂ ಸೂಪರ್ ಆಯಿತು ನೋಡಿ. ಹೇಗೆ ಪಾವ್ ಭಾಜಿ ತಿನ್ನೋದು, ಲೆಮನ್ ಎಲ್ಲ ಸ್ಕ್ವೀಸ್ ಮಾಡಿ. ಅದು ಸ್ವಲ್ಪ ಕುಡೀರಿ. ಹ್ಞೂ ಹ್ಞೂ ಅದು ಕುಡೀರಿ ಸ್ವಲ್ಪ. ಹ್ಞೂ ಇದರದ್ದು ಸ್ವಲ್ಪ ರಿವ್ಯೂ ಕೊಡಿ. ಬಾದಾಮಿ ಜ್ಯೂಸ್ ಹೇಗಿತ್ತು ಹೇಳಿ ಫಸ್ಟ್. ಇದು ಇದು ಲಸ್ಸಿ.
ನನಗೆ
ಇದು ನೋಡಿ guys, ಎಲ್ಲ ಫುಲ್ಲು ಪೂಜಿಸಿದ ಪೂಜೆ ಫಿನಿಶ್. ಅಷ್ಟು ಟೇಸ್ಟಿ ಇತ್ತಂತೆ ಪಾವ್ ಭಾಜಿ.
ಬಾವಿ ಬರಲ್ಲಿ ಬಾಜಿ
ನೋಡಿ.
ಮಸಾಲೆ.
ಇವಾಗ ಮಸಾಲೆ ದೋಸೆ ಮತ್ತೆ ಪಾವ್ ಭಾಜಿ ಎಲ್ಲ ತಿಂದು ಇವಾಗ ನಾವು ಮನೆಗೆ ಹೊರಡ್ತಾ ಇದ್ದೇವೆ, ಮನೆಗೆ ಹೋಗ್ತಾ ಇದ್ದೇವೆ. ಸೊ ನಮ್ಮ ಈ ಶಾರ್ಟ್ ವಿಡಿಯೋ ನಿಮ್ಗೆ ಇಷ್ಟ ಆಗ್ತದೆ ಅಂತ ಅನ್ಕೊಳ್ತೇವೆ. ಸೊ ನಮ್ಮ ವಿಡಿಯೋಸ್ ನಿಮ್ಗೆ ಇಷ್ಟ ಆದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತುಂಟಲ್ಲ? ಸೊ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ. ಅಂಟಿಲ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ ತನಕ, until then take care, bye bye. ಮೋಗಸು say bye. Okay, bye bye.